ಸ್ನೇಹಿತರೆ, ಈಗ ಹನುಮದ್ ವ್ರತದ ಪೂಜಾ ವಿಧಾನವನ್ನು ಪೂರ್ಣ ಶಾಸ್ತ್ರೋಕ್ತವಾಗಿ, ಪುರಾಣೋಕ್ತವಾಗಿ, ಮಂತ್ರೋಕ್ತವಾಗಿ ಪೂರ್ಣ ತಿಳಿಸ್ಕೊಡ್ತೀನಿ. ನಾನು ಎಲ್ಲ ಮಂತ್ರಗಳನ್ನ ನಾನೇ ಹೇಳ್ತೀನಿ. ನೀವು ಎಲ್ಲಿ ಅಕ್ಷತೆ ಹಾಕ್ರಿ, ಎಲ್ಲಿ ಹೂವನ್ನು ಏರಿಸ್ರಿ, ಯಾವ ರೀತಿ ಮಾಡಬೇಕು ಅದನ್ನು ಹೇಳ್ಕೊಡ್ತೀನಿ. ಅಷ್ಟು ಮಾಡಿದರೆ ಸಾಕು. ಯಾವ ಮಂತ್ರವನ್ನು ನೀವು ಉಚ್ಚಾರಣೆ ಮಾಡಬೇಡ್ರಿ. ಸಂಕಲ್ಪದಿಂದ ಹಿಡಿದು ಪ್ರತಿಯೊಂದು ಮಂತ್ರಗಳನ್ನ ನಾನು ಹೇಳ್ತಾ ಹೇಳ್ತಾ ಹೋಗ್ತೀನಿ. ನೀವು ಅದೇ ರೀತಿ ಮಾಡಿದರೆ ಸಾಕು, ಪೂರ್ಣ ಪೂಜೆ ಫಲ ನಿಮಗೆ ದೊರಕ್ತದೆ. ಸಾಮಾನ್ಯವಾಗಿ ನಮ್ಮ ಪೂರ್ವಜರು ಹೇಳ್ತಿದ್ರು, ಕಲೋ ಕಪಿ ವಿನಾಯಕವು ಅಂದರೆ ಕಲಿಯುಗದಲ್ಲಿ ಶೀಘ್ರವಾಗಿ ಕಾಣಿಸಿಕೊಳ್ಳುವ ಎರಡು ದೇವತೆಗಳಂದರೆ ಒಂದು ವಿನಾಯಕ, ಇನ್ನೊಂದು ಕಪಿ ಅಂತಂದರೆ ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿ ಚಿರಂಜೀವಿ ಅಂತ ಹೇಳ್ತೇವೆ. ಆತನನ್ನು ಭಕ್ತಿಯಿಂದ ಸ್ಮರಣೆ ಮಾಡಿದರೆ ಸಾಕು, ನಮಗೆ ಬೇಗ ಬಂದು ಒಲಿತಾನೆ ಅಂತ ಹೇಳಿ ಅಸಾಧ್ಯವಾದ ಕಾರ್ಯವನ್ನು ಕೂಡ ಸಾಧ್ಯ ಮಾಡಿಕೊಡ್ತಾನೆ. ಆತನನ್ನು ಭಕ್ತಿಯಿಂದ ನಾವು ಆ ಪೂಜೆಯನ್ನು ಮಾಡೋದ್ರಿಂದ ಎಷ್ಟೋ ರೋಗ ರುಜಿಗಳೆಲ್ಲವೂ ಬೇಗನೆ ವಾಸಿಯಾಗ್ತದಂತ ಹೇಳಿ. ಅಷ್ಟೇ ಅಲ್ಲ, ದೆವ್ವ ಭೂತ ಇವೆಲ್ಲವೂ ಕೂಡ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದು ಆಂಜನೇಯನ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಹೆಚ್ಚು ಹೊತ್ತು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತೆ. ಅಷ್ಟೇ ಅಲ್ಲ, ಶನಿಯ ಬಾಧೆಯನ್ನು ದೂರ ಮಾಡ್ತದ, ಬೌದ್ಧಿಕ ಶಕ್ತಿ ಹೆಚ್ಚುತ್ತದ, ಕೀರ್ತಿಯನ್ನು ಕೊಡ್ತಾನೆ. ಅದಕ್ಕಾಗಿ ಆಂಜನೇಯನ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೇವೋ ಅಷ್ಟು ಯಶಸ್ಸು ಮತ್ತು ಮನೆ ಜಗಳಗಳು, ಒಳ ಜಗಳಗಳು ಎಲ್ಲವೂ ಕಡಿಮೆ ಆಗ್ತದೆ. ಅದಕ್ಕಾಗಿ ಈಗ ಆಂಜನೇಯನ ಈ ಹನುಮದ್ ವ್ರತವನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ಯಾಕಂದರೆ ನಮಗೆ ಪೂಜೆಗೆ ಬಹಳ ಮುಖ್ಯವಾದದ್ದು ಅಂದರೆ ಸಮಯ. ಒಳ್ಳೆಯ ಫಲವನ್ನು ಕೊಡುವಂಥ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಿದರೆ ನಾವು ಎಲ್ಲ ಪೂಜೆಯ ಫಲಗಳು ನಮಗೆ ಸಿಗ್ತದೆ. ಯಾಕಂದರೆ ಕೆಲವು ಪಂಚಕಗಳು ಅಂತಿರ್ತವೆ, ಕೆಲವೊಂದು ತಿಥಿ ಕೆಲವೊಂದು ರೀತಿಯಲ್ಲಿ ಇದ್ದಾಗ ಮಾಡಿದರೆ ಯಾವ ಫಲಗಳು ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಈಗ ಮೊದಲು ಸಮಯವನ್ನು ಹೇಳ್ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ, ನಂತರ ಪೂಜೆಯನ್ನು ಮುಂದುವರಿಸ್ತೀನಿ. ಇವತ್ತು ನಮಗೆ ಹತ್ತು ಗಂಟೆ ನಂತರ ತ್ರಯೋದಶಿ ತಿಥಿ ಕಾಲ ಹಾಕ್ಲಿಕ್ಕತ್ತದ. ಆದರೆ ತ್ರಯೋದಶಿ ತಿಥಿ ನಾಳೆ ನಮಗೆ ಹನುಮದ್ ವ್ರತಕ್ಕೆ ಸೂರ್ಯೋದಯ ಸಮಯದಲ್ಲಿ ತ್ರಯೋದಶಿ ತಿಥಿ ಇರಬೇಕು. ಆಗ ಮಾತ್ರ ನಮಗೆ ತ್ರಯೋದಶಿ ಆಚರಣೆ ಮಾಡಲಿಕ್ಕೆ ಬರ್ತದೆ. ಈಗ ನಾಳೆ ಪ್ರದೋಷ ವ್ರತ ಮಾಡೋರು ಸಹ ನಾಳೆನೇ ಮಾಡಬೇಕಾಗ್ತದೆ. ಅವರಿಗೂ ಕೂಡ ಸಮಯವನ್ನು ಕೊಡ್ತೀನಿ. ಯಾರು ಪ್ರದೋಷ ವ್ರತವನ್ನು ಮಾಡ್ತಾ ಇದ್ರಿ ಅವ್ರಿಗೂ ಸಮಯ ಕೊಡ್ತೀನಿ. ಜೊತೆಗೆ ಈಗ ತ್ರಯೋದಶಿ ವ್ರತ ಅಂದರೆ ಆಂಜನೇಯ ಪೂಜೆಗೆ ಸಮಯವನ್ನು ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಮೊದಲೇ ಮುಹೂರ್ತ ಬ್ರಾಹ್ಮಿ ಮುಹೂರ್ತ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷದವರೆಗೆ ಇದು ಬ್ರಾಹ್ಮಿ ಮುಹೂರ್ತ. ಇದು ವಿಶೇಷ. ಬೆಳಗ್ಗೆ ಪೂಜೆ ಅಂದರೆ ಆಫೀಸಿಗೆ ಹೋಗೋರಿಗೆ ಇದು ಅನುಕೂಲ ಆಗ್ತದೆ ಅಂತ ಹೇಳಿ.
ಇನ್ನು ಎರಡನೇ ಮುಹೂರ್ತ ಅತ್ಯಂತ ಶುಭ ಮುಹೂರ್ತ ಅಂತ ಹೇಳ್ತೇವೆ. ಎಂಟು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತೈದು ನಿಮಿಷದವರೆಗೆ ಇದು ಕೂಡ ಒಳ್ಳೆಯ ಬಹಳನೇ ಶುಭ ಮುಹೂರ್ತ. ಇನ್ನು ಮೂರನೇ ಮುಹೂರ್ತ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂದು ಗಂಟೆ ನಲವತ್ತು ನಿಮಿಷದವರೆಗೆ ಇದು ಮಧ್ಯಾಹ್ನದಲ್ಲಿ ಅತ್ಯಂತ ಶುಭ ಅಂತ ಹೇಳ್ತೀವಿ. ಯಾರಿಗೆ ಬೆಳಗ್ಗೆ ಮಾಡಲಿಕ್ಕೆ ಆಗಲ್ಲ ಅವರು ಮಧ್ಯಾಹ್ನದಲ್ಲಿ ಮಾಡಬಹುದು. ಇನ್ನು ವಿಶೇಷವಾಗಿ ನಾಳೆ ಪ್ರದೋಷ ವ್ರತ ಕೂಡ ನಾಳೆ ದಿವಸ ಮಾಡೋದು ಮಾಡ್ಲಿಕ್ಕೆ ಬರ್ತದೆ. ನಾಳೆ ಪ್ರದೋಷ ತಿಥಿ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಐದು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆ ಎರಡು ನಿಮಿಷದವರೆಗೆ ನಮಗೆ ವಿಶೇಷವಾಗಿ ಪ್ರದೋಷ ಪೂಜೆ ಸಮಯ ಆದ ಈ ಸಮಯದಲ್ಲಿ ಶಿವನ ಆರಾಧಕರಾದಂಥ ಶಿ ನಾಳೆ ದಿವಸ ಬಹಳ ವಿಶೇಷ ಯೋಗದಲ್ಲಿ ಪ್ರಾಪ್ತಿಯಾಗ್ಲಿಕ್ಕದ ಪ್ರದೋಷ ಪೂಜೆ. ಸಮಯ ಸಿಕ್ಕರೆ ಈ ಶುಕ್ರವಾರ ದಿವಸ ಪ್ರದೋಷ ಪೂಜೆ ಮಾಡೋದ್ರಿಂದ ಏನು ಫಲ ಪ್ರಾಪ್ತಿಯಾಗ್ತದ, ನನಗೆ ಸಮಯ ಸಿಕ್ಕರೆ ಖಂಡಿತವಾಗಿ ಹೇಳ್ಕೊಡ್ತೇನೆ ಅಂತ. ಇನ್ನು ಈ ಹನುಮದ್ ವ್ರತದ ಪೂಜಾ ವಿಧಾನ ಹೇಳ್ಕೊಡ್ತೀನಿ ನೋಡ್ರಿ. ಬಹಳ ಸರಳವಾಗಿ ಹೇಳ್ಕೊಡ್ತೀನಿ, ಅದೇ ರೀತಿಯಾಗಿ ಮಾಡ್ರಿ. ಮೊದಲೇದಾಗಿ ನೀವು ಎಲ್ಲಿ ಪೂಜೆಯನ್ನು ಮಾಡ್ತಿರೋ ದೇವರ ಕಟ್ಟೆ ಮೇಲೆ ಸ್ವಲ್ಪ ಗೋಮೂತ್ರ ಪ್ರೋಕ್ಷಣೆಯನ್ನು ಮಾಡಿ ಅಥವಾ ನೀರಿನಲ್ಲಿ ಚಿಟಿಕೆ ಅರಿಶಿಣವನ್ನು ಹಾಕಿ ದೇವರ ಕಟ್ಟೆಯನ್ನು ಶುದ್ಧೋದಕವಾಗಿ ಮಾಡಿಬಿಡ್ಕೊಬಿಡ್ಬೇಕು. ಈ ರೀತಿ ಸ್ವಚ್ಛವಾಗಿ ಒರೆಸಿ ಅಲ್ಲಿ ರಂಗವಲ್ಲಿಯನ್ನು ಹಾಕ್ಕೊಂಡ್ಬಿಡಬೇಕು. ಶಂಖ, ಚಕ್ರ, ಪದ್ಮ ಎಲ್ಲವನ್ನು ನಾವು ಒಂದು ಡೆಮೋ ತೋರಿಸ್ಲಿಕತ್ತೀನಿ ಅಷ್ಟೇ ನಿಮಗೆ. ಈ ರೀತಿ ರಂಗವಲ್ಲಿಯನ್ನು ಹಾಕ್ಕೊಂಡು ಒಂದು ಮಣೆಯನ್ನು ಇಟ್ಕೊಂಡ್ಬಿಡ್ಬೇಕು. ಮಣೆ ಮೇಲೆ ನಿಮ್ಮ ಮನೆಯಲ್ಲಿ ಆಂಜನೇಯ ದೇವ್ರಿಗೆ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ರಿ, ಅಥವಾ ವಿಗ್ರಹ ಇದ್ದರೆ ವಿಗ್ರಹ ಇಟ್ಕೊಳ್ರಿ. ಈ ರೀತಿ ಮಣೆಯನ್ನು ಇಟ್ಕೊಂಡು ಈ ರೀತಿಯಾಗಿ ಆಂಜನೇಯ ಫೋಟೋ ಅಥವಾ ವಿಗ್ರಹವನ್ನು ಅದರ ಮೇಲೆ ಸ್ಥಾಪನೆ ಮಾಡಬೇಕಾಗ್ತದೆ. ಸ್ವಲ್ಪ ಕೆಂಪು ಅಕ್ಷತೆಯನ್ನು ಹಾಕಿ ಮಣೆ ಮೇಲೆ ಕೆಂಪು ಅಕ್ಷತೆಯನ್ನು ಹಾಕಿ ಈ ರೀತಿ ಆಂಜನೇಯ ದೇವರನ್ನು ಸ್ಥಾಪನೆ ಮಾಡಬೇಕಾಗ್ತದೆ. ಮುಂದೆ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗ್ತದೆ. ಇದಕ್ಕೆಲ್ಲಕ್ಕಿಂತ ಮುಂಚೆ ಸಂಕಲ್ಪ ಬಹಳನೇ ಮುಖ್ಯ. ಮೊದಲು ಸಂಕಲ್ಪವನ್ನು ಮಾಡ್ಕೊಂಡು ಬಿಡಬೇಕು. ಕೈಯಲ್ಲಿ ಅಕ್ಷತೆ, ತಾಂಬೂಲ ಎಲ್ಲವನ್ನು ಹಿಡ್ಕೊಳ್ಬೇಕು. ಜೊತೆಗೆ ನಾಣ್ಯವನ್ನು ದಕ್ಷಿಣೆ ಸಹಿತ ಇಟ್ಕೊಳ್ಬೇಕು. ಈಗ ನಾವು ಭಗವಂತನಲ್ಲಿ ಸ್ಮರಣೆ ಮಾಡ್ತಾ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ಮಂತ್ರವನ್ನು ನಾನು ಹೇಳ್ತೀನಿ, ಕೇಳಿದರೆ ಸಾಕು. ಶುಭ ಶುಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ತ್ವಪ್ರಾಬ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರ್ಣೆ ಗೋದಾವರ್ಯಾಃ ದಕ್ಷಿಣತೀರ್ಷಾಲಿವಾಂಶಕೆ ಬೌದ್ಧವತಾರೆ ರಾಮಕ್ಷೇತ್ರೆ ಚಂದ್ರಮಾನೇನ ಪ್ರಭಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಕ್ರೋಧಿ ನಾಮ ಸಂವತ್ಸರೆ ದಕ್ಷಿಣಾಯಣೆ ಹೇಮಂತ ಋತೌ ಮಾರ್ಗಶೀರ್ಷ ಮಾಸೆ ಶುಕ್ಲಪಕ್ಷೆ ತ್ರಯೋದಶಾತಿಥೌ ಭೃಗುವಾಸರೆ ಕೃತ್ತಿಕಾ ನಕ್ಷತ್ರೆ ಶಿವಯೋಗೆ ಕೌಲವಕರಣೆ ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯಾದಿ ಸಿದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳವಾಪ್ತ್ಯರ್ಥಂ ಶತ್ರಫಲಾಯನಾರ್ಥಂ ದುರಿತ ನಿವಾರಣಾರ್ಥಂಚ ಶ್ರೀರಾಮಭಕ್ತ ಹನುಮಂತ ಪ್ರೀತ್ಯರ್ಥಂ ಹನುಮದ್.
ವ್ರತಾಖ್ಯಂಚ ಕರ್ಮ ಕರಿಷ್ಯೆ ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಕೈಯಲ್ಲಿರುವಂಥ ಅಕ್ಷತೆಗೆ ನೀರು ಹಾಕ್ಕೊಂಡು ಬಿಡಬೇಕು. ಮೊದಲು ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೆ ದೇವ ಸರ್ವಕಾರ್ಯೇಷು ಸರ್ವದಾ. ನಾನು ಮಾಡ್ತಾ ಇರುವಂಥ ಈ ಒಂದು ಪೂಜೆಗೆ ಯಾ ನಿರ್ವಿಘ್ನದಿಂದ ನನ್ನ ಎಲ್ಲ ಕಾರ್ಯಗಳು ಸುರಳಿತ ಆಗಲಿ ಅಂಥೇಳಿ ಬೇಡ್ಕೊಂಡು ಗಣಪತಿಗೆ ಸ್ಮರಣೆ ಮಾಡಿಕೊಂಡು ಪೂಜೆಯನ್ನು. ಈಗ ಮೊದಲು ಪ್ರಾಣ ಪ್ರತಿಷ್ಠಾಪನೆ ಇರ್ತದೆ. ಅಂದ್ರೆ ನಾವು ಮಾಡಿದಂಥ ಇಟ್ಟಂಥ ಮೂರ್ತಿಯಲ್ಲಾಗಿರ್ಬೋದು ಮತ್ತು ಫೋಟೋದಲ್ಲಾಗಿರ್ಬೋದು ಆಂಜನೇಯನನ್ನು ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ಮೊದಲು ಆಂಜನೇಯನಿಗೆ ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಂಡು ಬಿಡಬೇಕು. ಮನೋಜವಂ ಮಾರುತಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾನ್ನಮಾಮಿ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಈಗ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕು. ಸ್ವಾಮಿನ್ ರಾಮ ಪ್ರಿಯತಮ ಯಾವತ್ ಪೂಜೋಸಾನ್ಕಂ ತಾವತ್ವಂ ಪ್ರೀತಿಭಾವೇನ ಬಿಂಬೇಸ್ಮಿನ್ ಸನ್ನಿಧಿಂ ಕುರು. ಬಲಗೈಯನ್ನು ಫೋಟೋ ಅಥವಾ ಮೂರ್ತಿಯನ್ನು ಹಿಡಿದು ಆವಾಯಿತು ಭವ ಸ್ನಾಪಿತ ಭವ ಸನ್ನಿಹಿತ ಭವ ಸನ್ನಿರುದ್ಧ ಭವ ಅವಕುಂಠಿತೋ ಭವ ಸುಪ್ರಸನ್ನೋ ಭವ ವರ್ಧೋ ಭವ ಶಾಂತೋ ಭವ ಪ್ರಸೀದ ಪ್ರಸೀದ ಅಂಥೇಳಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಒಂದು ಹೂ ಇಟ್ಕೊಳ್ಬೇಕು. ಶ್ರೀ ಹನುಮತ್ ಪ್ರಾಣ ಪ್ರತಿಷ್ಠಾಪನಾ ಮುಹೂರ್ತೋಸ್ತು ಸುಮುಹೂರ್ತೋಸ್ತು ಅಂದರೆ ಒಳ್ಳೆಯ ಮುಹೂರ್ತದಲ್ಲಿ ನಾವು ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತಾ ಇದ್ದೀನಿ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಈಗ ನೀವು ಪೂಜೆ ಎಲ್ಲಿ ಮಾಡ್ತಾ ಇದ್ದೀರೋ ಆ ಏನು ಮಣಿ ಇಟ್ಟಿರ್ತೀರಲ್ಲ ಅಲ್ಲಿ ಹನುಮಂತನನ್ನು ಆಹ್ವಾನ ಮಾಡ್ಕೊಳ್ಬೇಕು. ಆಗಚ್ಚ ಹನುಮದ್ದೇವ ಅಂಜನಾ ಗರ್ಭ ಸಂಭವ ಪೂಜಾ ಸಮಾಪ್ತಿ ಪರ್ಯಂತಂ ಭವ ಸನ್ನಿಹಿತೋ ಮುಧಾ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಈಗ ಆಂಜನೇಯ ದೇವರು ಬಂದು ಕೂತರು. ಅವರಿಗೆ ಮಣಿ ಮೇಲೆ ಅದರ ರತ್ನ ಸಿಂಹಾಸನಂ ಸಮರ್ಪಯಾಮಿ. ಜಿತೇಂದ್ರಿಯ ನಮಸ್ತೆ ಪ್ರಸೀದ ಜಗತಾಂಪದೇ ರತ್ನಸಿಂಹಾಸನ ತುಭ್ಯಂ ದಾಸ್ಯಾಮಿ ಹನುಮತ್ ಪ್ರಭೋ. ರತ್ನಸಿಂಹಾಸನಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ. ಪಾದಯೋಪಾದ್ಯಂ ಸಮರ್ಪಯಾಮಿ. ಯೋಗಿದ್ಯಯಾಂಗ್ರಿ ಪದ್ಮಾಯ ಕಪಿನಾಂಬತೆ ನಮಃ. ಪಾದ್ಯಂ ಮಯಾರ್ಪಿತಂ ದೇವ ಗ್ರಹಾಣ ವರ್ಧಾ ಭವ. ನೀವು ಇನ್ನು ಕಲಶನ ಇಟ್ಕೊಂಡಿರ್ತಿರಲ್ಲ, ಆ ಕಲಶವನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿ ಆಂಜನೇಯನಿಗೆ ಆ ಕಲಶದಿಂದ ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತಿಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಮೂರು ಸಲ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು. ಮಧುಪರ್ಕ ಇಟ್ಕೊಂಡಿದ್ರೆ, ಅಂದರೆ ಜೇನುತುಪ್ಪ ಇಟ್ಕೊಂಡಿದ್ರೆ, ಒಂದು ಬಾಳೆಹಣ್ಣನ್ನು ಜೇನುತುಪ್ಪದಲ್ಲಿ ಎದ್ದಿ ಆ ಆಂಜನೇಯನ ಬಲಗಡೆ ಇಡಬೇಕು. ನಂತರ ಅದನ್ನು ಪೂಜೆ ಎಲ್ಲ ಮುಗಿದ ಮೇಲೆ ಮನೆಯವರು ಸ್ವೀಕರಿಸ್ಬೋದು. ಅರ್ಜುನ ಧ್ವಜ ಸಂಹಾಸ ಅಕ್ಷಾಂತಕ ಧಯಾನಿದೆ ಮಧುಪರ್ಕಂ ಪ್ರದಸ್ಯಾಮಿ ಹನುಮತ್ ಪ್ರತಿಗೃಹ್ಯತಾಂ. ನಂತರ ಪಂಚಾಮೃತ ಇಟ್ಕೊಂಡಿದ್ರೆ ದಧಿಕ್ಷೀರ ಸಮಾಯುಕ್ತಂ ಮಧ್ವಾಜ್ಜೈನ ಸಮನ್ವಿತಂ ಶರ್ಕರಾ ಫಲತೋಯಂಚ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ ಅಂಥೇಳಿ ಒಂದು ಪಂಚಾಮೃತವನ್ನು ಹೂವಿನಲ್ಲಿ ಪ್ರೋಕ್ಷಣೆ ಮಾಡಬೇಕು. ನಂತರ ಇನ್ನೊಂದು ಹೂವನ್ನು ತೆಗೆದುಕೊಂಡು ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಶುದ್ಧೋದಕ. ಅದಾದಮೇಲೆ ಆಂಜನೇಯನಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಆಂಜನೇಯನಿಗೆ ಏರಿಸಬೇಕು. ಗೆಜ್ಜೆ ವಸ್ತ್ರವನ್ನು ಏರಿಸಬೇಕಾದ್ರೆ ವಸ್ತ್ರಯುಗ್ಮಂ ಸಮರ್ಪಯಾಮಿ. ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಹಾಕಬೇಕು. ಯಜ್ಞೋಪವೀತಂ ಸಮರ್ಪಯಾಮಿ, ಆಭರಣಾನಿ ಸಮರ್ಪಯಾಮಿ, ಆಭರಣ ಹಾಕಿದ್ದೇನೆ ಅಂತ ಅಕ್ಷತೆಯನ್ನು ಹಾಕಬೇಕು. ನಂತರ ಗಂಧಂ ಸಮರ್ಪಯಾಮಿ, ಗಂಧವನ್ನು ಅಷ್ಟಗಂಧವನ್ನು ಇಟ್ಕೊಂಡಿರಬೇಕು. ಅದಕ್ಕೆ ಕುಂಕುಮವನ್ನು ಸ್ವಲ್ಪ ಹಾಕಿ ಕಲಸಿ ಆ ಗಂಧವನ್ನು ಹಣೆ ಮೇಲೆ ಹಚ್ಚಬೇಕು. ಗಂಧಂ ಸಮರ್ಪಯಾಮಿ. ಮತ್ತೊಂದು ಸಲ ಅಕ್ಷತೆಯನ್ನು ಹಾಕಬೇಕು. ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಆಂಜನೇಯನಿಗೆ ತುಳಸಿ ಮಾಲೆ ಹಾಕ್ಬೋದು, ಹೂವಿನ ಮಾಲೆಯನ್ನು ಹಾಕ್ಬೋದು. ನಿಮಗೆ ಯಾವುದು ಇಷ್ಟನೋ ಯಾವುದು ಅನುಕೂಲ ಇರ್ತದೋ ಅವನ್ನೆಲ್ಲವನ್ನು ಹಾಕಬೇಕು. ಪಾರಿಜಾತ ಹೂವು, ಮಲ್ಲಿಗೆ ಹೂವು ಎಲ್ಲವನ್ನ ಏರಿಸಬೇಕು. ಏರಿಸಬೇಕಾದ ಈ ಹನ್ನೆರಡು ನಾಮಗಳನ್ನ ಹೇಳಿ ಏರಿಸಬೇಕು. ಓಂ ಜಿತೇಂದ್ರಿಯಾಯ ನಮಃ, ಓಂ ಬ್ರಹ್ಮಚಾರಿಣೇ ನಮಃ, ಓಂ ಲಾಂಗೂಲ ಹತರಾಕ್ಷಸಾಯ ನಮಃ, ಓಂ ಸಮೀರತನುಜಾಯ ನಮಃ, ಓಂ ರಾಮಭಕ್ತಾಯ ನಮಃ, ಓಂ ವಿಭೀಷಣಾಯ ಪ್ರಿಯಾಯ ನಮಃ, ಓಂ ಲಂಕಾದಹನಾಯ ನಮಃ, ಓಂ ರಾಮದೂತಾಯ ನಮಃ, ಓಂ ಪರ್ವತಭೇದನಾಯ ನಮಃ, ಓಂ ಆಂಜನೇಯಾಯ ನಮಃ, ಓಂ ಗೋಷ್ಪದೀಕೃತ ವಾರಾಶಯ ನಮಃ, ಓಂ ಮಶಕೀಕೃತ ರಾಕ್ಷಸಾಯ ನಮಃ. ಈ ದ್ವಾದಶ ನಾಮಗಳನ್ನು ಹೇಳಿ ಏರಿಸೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು, ಆರೋಗ್ಯದಲ್ಲಿರುವಂಥ ಎಲ್ಲ ಕಷ್ಟಗಳು ದೂರ ಆಗ್ತದಂತ. ಈ ರೀತಿಯಾಗಿ ಆತನಿಗೆ ಹೂವನ್ನು ಏರಿಸಬೇಕು. ಅದಾದಮೇಲೆ ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಅಷ್ಟೋತ್ತರವನ್ನು ಹೇಳ್ತಾ ಹೂಗಳನ್ನು ಏರಿಸ್ರಿ. ಎಷ್ಟು ಸಾಧ್ಯನೋ ಅಷ್ಟೇ ಹೂ. ನಿಮ್ಮ ಮನೆಯಲ್ಲಿ ಒಂದು ಹತ್ತು ಹೂ, ಹನ್ನೆರಡು ಅವನ್ನೇ ಅಷ್ಟೋತ್ತರ ಹೇಳ್ತಾ ಪೂರ್ಣ ಒಂದ್ಸಲ ಅಷ್ಟೋತ್ತರವನ್ನು ಹೇಳಿ ಆ ಹೂಗಳನ್ನ ಕೈಯಲ್ಲಿ ಹಿಡ್ಕೊಂಡು ದೇವರಿಗೆ ಏರಿಸಿದ್ರೆ ಸಾಕು. ಆ ರೀತಿಯಾಗಿ ಅಷ್ಟೋತ್ತರವನ್ನು ಹೇಳ್ತಾ ಅದು ಹೂವನ್ನು ಹೇರಿಸಿ ನಂತರ ಆಂಜನೇಯನಿಗೆ ಧೂಪವನ್ನು ಮಾಡಬೇಕು. ವನಸ್ಪತಿರ್ಭೋ ದಿವ್ಯೋ ಗಂಧಾಢ್ಯೋ ಧೂಪೋತ್ತಮಃ ಆಗ್ರೇಹ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಂ ಆಗ್ರಾಪಯಾಮಿ. ನಿರಸ್ತಾಜ್ಞಾನತಿಮಿರ ತೇಜೋರಾಶ ಜಗತ್ಪತೆ ದೀಪಂ ಗ್ರಹಾಣ ದೇವೇಶ ಗೋಘೃತಾಕ್ತಂ ದುಷಾನ್ವಿತಂ ದೀಪಂ ದರ್ಶಯಾಮಿ. ಈ ದೀಪಂ ದರ್ಶಯಾಮಿ ಆದಮೇಲೆ ಈಗ ಅಡುಗೆ ನೈವೇದ್ಯ, ಒಂದು ಅನ್ನ ಪಾಯಸ ನೈವೇದ್ಯ ಮಾಡ್ತೀರೋ, ಹಾಲು ಸಕ್ಕರೆ ನೈವೇದ್ಯ ಮಾಡ್ತೀರೋ, ಹಣ್ಣು ಹಾಲು ಸಕ್ಕರೆ ನೈವೇದ್ಯ ಮಾಡ್ತೀರೋ, ನಿಮಗೆ ಬಿಟ್ಟಿದ್ದು. ಏನು ಬೆ ಏನೇ ನೈವೇದ್ಯ ತೋರಿಸಿರೋ ನಿಮಗೆ ಯಥಾಶಕ್ತಿ ನೈವೇದ್ಯ. ತೆಂಗಿನಕಾಯಿ ಒಡೆದು ಹಾಲು ಹಣ್ಣು ನೈವೇದ್ಯ ತೋರಿಸ್ಬೋದು, ಖರ್ಜೂರ ಡ್ರೈ ಫ್ರೂಟ್ಸ್ ಎಲ್ಲ ನೈವೇದ್ಯ ತೋರಿಸ್ಬೋದು. ಅಡುಗೆ ಮಾಡಿ ಅನ್ನ ಪಾಯಸ ಚಟ್ನಿ ಕೋಸಂಬರಿ ಈ ರೀತಿಯಾಗಿ ನೈವೇದ್ಯ ತೋರಿಸ್ಬೋದು. ಯಥಾಶಕ್ತಿ ಇಲ್ಲಿ ಅಡುಗೆ ನೈವೇದ್ಯವನ್ನು ಮಾಡಬೇಕು. ತಾಂಬೂಲ ದಕ್ಷಿಣೆ ಜೊತೆಗೆ ಇಡಬೇಕು. ಏನೇ ನೈವೇದ್ಯ ಮಾಡಿದರೂ ಕುಲದೇವರ ನೈವೇದ್ಯ ಆದಮೇಲೆ ಮತ್ತೆ ಉಳಿದ ದೇವರಿಗೆ ನೈವೇದ್ಯ ಇರ್ತದೆ. ಇದಾದಮೇಲೆ ಕುಲದೇವರಿಗೆ, ಆಂಜನೇಯನಿಗೆ ಎಲ್ರಿಗೂ ನೈವೇದ್ಯ ಆರತಿ ಆಗಿದ್ಮೇಲೆ ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಿ ಒಂದು ವಿಶೇಷವಾಗಿ ಆರೋಗ್ಯಕ್ಕಾಗಿ ಹರಕೆಯನ್ನು ಕಟ್ಕೊಳ್ಳಿಕ್ಕಿರ್ತದೆ. ಆ ಒಂದು ಮಂತ್ರ ಅದ, ಅದನ್ನು ಹೇಳ್ಕೊಡ್ತೀನಿ. ಹೇಗೆ ಹರಕೆಯನ್ನು ಕಟ್ಕೊಳ್ಬೇಕು, ಜೊತೆಗೆ ಯಾವ ಮಂತ್ರ ಹೇಳಿ ಕಟ್ಕೊಳ್ಬೇಕು.
ಪೂಜಾ ಸಮರ್ಪಣ ಆಗಿರ್ಬೋದು. ಪೂರ್ಣ ಮುಂದಿನ ವಿಡಿಯೋದಲ್ಲಿ ಒಂದು ವಿಶೇಷ ಶ್ಲೋಕ ಅದ, ಅದನ್ನೆಲ್ಲವನ್ನು ಹೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.